ಮುಳಬಾಗಿಲು ರೋಟರಿ ಸಂಸ್ಥೆಯ ಅಧ್ಯಕ್ಷರು, ಎಪಿಎಂಸಿ ಮಾಜಿ ನಿರ್ದೇಶಕರು, ಜೆಡಿಎಸ್ ಮುಖಂಡರು ಹಾಗೂ ಎನ್ಆರ್ಎಸ್ ಮಂಡಿ ಮಾಲೀಕರಾದ ನಗವಾರ ಎನ್ ಆರ್ ಸತ್ಯಣ್ಣರವರು ನಿನ್ನೆ ದಿವಸ ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿಕೊಂಡಿದ್ರು. ತಾವು ನೋಡಿದ್ದೀರಾ, ನಮ್ಮ ಸುದ್ದಿವಾಹಿನಿಗಳಲ್ಲೇ ನಾವು ನಿನ್ನೆ ಪ್ರಸಾರ ಮಾಡಿದ್ದೀವಿ. ಅವರು ಅವರ ಹುಟ್ಟುಹಬ್ಬವನ್ನು ರೈತರ ಜೊತೆ, ಮಂಡಿ ಮಾಲೀಕರ ಜೊತೆ, ಕೂಲಿ ಕಾರ್ಮಿಕರ ಜೊತೆ ಮತ್ತು ಈ ಟೊಮೆಟೊ ಬೆಳೆಗಾರರು ಯಾರು ರೈತರು ಎಲ್ಲರ ಜೊತೆ ಅವರು ಆ ಹುಟ್ಟುಹಬ್ಬವನ್ನು ಸರಳವಾಗಿ ಅವರಿಗೆ ಸನ್ಮಾನ ಮಾಡುವ ಮೂಲಕ ಎನ್ ವಡ್ಡಹಳ್ಳಿ ಟೊಮೆಟೊ ಮಾರುಕಟ್ಟೆಯಲ್ಲಿ ಆಚರಣೆ ಮಾಡಿಕೊಂಡಿದ್ದಾರೆ. ಅದೇ ರೀತಿ ಅವರು ಅದಕ್ಕೆ ಮುಂದುವರಿದ ಭಾಗವಾಗಿ ಇವತ್ತು ಕಾಣಿಪಾಕಂ ಶ್ರೀ ವಿನಾಯಕನ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಮಾಡಿ ಅಲ್ಲಿ ದರ್ಶನ ಪಡೆದು ಅಲ್ಲಿಂದ ಪ್ರಸಾದವನ್ನು ತಂದು ಮುಳಬಾಗಿಲು ತಾಲೂಕಿನ ಎನ್ ವಡ್ಡಹಳ್ಳಿ ಮಾರುಕಟ್ಟೆಯಲ್ಲಿ ರೈತರಿಗೆ, ಮಂಡಿ ಮಾಲೀಕರಿಗೆ, ಕೂಲಿ ಕಾರ್ಮಿಕರಿಗೆ ಆ, ವಿತರಣೆ ಮಾಡುವ ಮೂಲಕ ಆ ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿಕೊಂಡಿದ್ದಾರೆ ಅಂತ ಹೇಳ್ಬೋದು. ಅವರು ಕಾಣಿಪಾಕಂ ಶ್ರೀ ವಿನಾಯಕ ದೇವಸ್ಥಾನದಲ್ಲಿ ಅವರು ಅವ್- ಸತ್ಯಣ್ಣ ಹೇಳ್ದಂಗೆ ನಾನು ಆ ರೈತರಿಗಾಗಿ, ಮಂಡಿ ಮಾಲೀಕರಿಗಾಗಿ, ಟೊಮೆಟೊ ಬೆಳೆಗಾರರಿಗಾಗಿ ಮತ್ತು ಎಲ್ಲರಿಗಾಗಿ ವಿಶೇಷ ಪ್ರಾರ್ಥನೆಯನ್ನು ಮಾಡಿದ್ದೇನೆ. ಮುಂದಿನ ದಿನಗಳಲ್ಲಿ ಟೊಮೆಟೊಗೆ ಒಲೆಯನ್ನು ಆ ಬರ್ಲಿ. ಈಗ ಏನು ರೈತರು ಕ- ಕಡಿಮೆ ಬೆಲೆದಿಂದ ಈ ಅವ್ರಿಗೆ ತೊಂದರೆ ಆಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಅವರಿಗೆ ಒಳ್ಳೆ ರೇಟನ್ನು ಬಂದು ಅವರು ಆ ಒಂದು ಚೇ- ಚೇತರಿಕೆ ಆಗ್ಲಿ. ಯಾಕಂದ್ರೆ ತತ್ತರಿಸಿ ಹೋಗಿದ್ದಾರೆ. ಈಗಾಗಲೇ ಸುಮಾರು ತಿಂಗಳುಗಳಿಂದ ಟೊಮಾಟೊ ಆ, ಬೆಳೆ ಬೆಳೆದಿದ್ದಾರೆ, ಬೆಳೆ ಇದೆ, ಆದ್ರೆ ಬೆಲೆ ಇಲ್ಲ. ಒಳ್ಳೆ ಬೆಲೆ ಬರ್ಲಿ, ಒಳ್ಳೆ ರೇಟ್ ಸಿಕ್ಕಿದ್ರೇನೆ ತಾನೇ ರೈತರಿಗೆ ಒಳ್ಳೇದಾಗುತ್ತು ಅಂತ ಅವರು ಹೇಳಿದ್ದಾರೆ. ಅದೇ ರೀತಿ ನಾವು ಕೂಡ ನಮ್ಮ ಸುದ್ದಿವಾಹಿನಿಯ ಮುಖಾಂತರ ಆ ಹೇಳ್ತೀವಿ, ಬೆಲೆ ಬರ್ಲಿ ಮತ್ತು ರೈತರಿಗೆ ಒಳ್ಳೇದಾಗ್ಲಿ ಅಂತ ಈ ಮುಖಾಂತರ ಹೇಳಕ್ಕೆ ಇಚ್ಛೆ ಪಡ್ತೀನಿ ವೀಕ್ಷಕರೇ.
ಎಲ್ರಿಗೂ ನಮಸ್ಕಾರ. ಏನು ಹದಿನಾರನೇ ತಾರೀಕು ನನ್ನ ಹುಟ್ಟುಹಬ್ಬನ ಶುಭಾಶಯ ಕೋರಿದ ನನ್ನ ರೈತ ಬಂಧುರು ಮತ್ತು ವ್ಯಾಪಾರಸ್ಥರು, ಮಂಡಿ ಮಾಲಕರು, ಇಲ್ಲಿ ಕಾರ್ಮಿಕರು ಮತ್ತು ಎಲ್ಲ ಸಾರ್ವಜನಿಕರಿಗೂ ಧನ್ಯವಾದಗಳು ತಿಳಿಸ್ತಾ, ನಿನ್ನೆ ನಾನು ಕಾಣಿಪಾಕಂ ದೇವಸ್ಥಾನ, ವಿನಾಯಕ ದೇವಸ್ಥಾನಕ್ಕೆ ಹೋಗಿ ವಿಶೇಷ ಪೂಜೆಯನ್ನ ಮಾಡಿಸಿ, ನಮ್ಮ ರೈತರು ಮತ್ತು ನಮ್ಮ ಸಾರ್ವಜನಿಕರು ಎಲ್ಲರೂ ಚೆನ್ನಾಗಿರ್ಬೇಕು, ನಾವೆಲ್ಲರೂ ಚೆನ್ನಾಗಿರ್ಬೇಕಂತೇಳಿ ಆ ದೇವರ ಹತ್ರ ವಿಶೇಷ ಪೂಜೆ ಮಾಡಿ, ಒಳ್ಳೆ ಮಳೆ ಬೀಳಲಿ, ಒಳ್ಳೆ ಬೆಳೆ ಆಗ್ಲಿ, ಒಳ್ಳೆ ರೈತರ ರೇಟ್ ಸಿಕ್ಲಿ ಅಂತೇಳಿ ನಾನು ಆ ಕಾಣಿಪಾಕ ದೇವಸ್ಥಾನದಲ್ಲಿ ವಿಶೇಷ ಪೂಜೆಯನ್ನ ಮಾಡಿದೆ. ಯಾಕಂದ್ರೆ ಇವತ್ತು ಮಾರ್ಕೆಟ್ ಅಲ್ಲಿ ಆ, ಸುಮಾರು ನಾಲ್ಕು ತಿಂಗಳಿಂದ ರೇಟ್ ಡೌನ್ ಇಂದ ರೈತರಿಗೆ ಲಾಸ್ ಆಗ್ತಾ ಇದೆ. ಅದಕ್ಕೆ ಆ ದೇವರ ಹತ್ರ ನಾನು ಕೇಳ್ಕೊಂಡೆ, ನಮ್ಮ ರೈತರಿಗೆ ಒಳ್ಳೆ ರೇಟ್ ಸಿಕ್ಲಿ, ಒಳ್ಳೆ ಬೆಲೆ ಆಗ್ಲಿ, ಚೆನ್ನಾಗಿರ್ಬೇಕು ರೈತರು. ಅದಕ್ಕೋಸ್ಕರ ನಮ್ಮ ನಾ ಇಲ್ಲಿ ರೇಟ್ ಚೆನ್ನಾಗಿ ಬರೋ ಹೋಗ್ಬೇಕು ಅಂತ ಹೇಳಿ ಕೇಳಿದಾಗ ನಿನ್ನೇನು ಮುನ್ನೂರು ರೂಪಾಯಿ, ಇವತ್ತು ದಿನ ದಿನ ರೇಸ್ ಆಗುತ್ತೆ. ಯಾಕಂದ್ರೆ ಇನ್ನು ಸ್ವಲ್ಪ ಕ್ವಾಲಿಟಿ ಕಡಿಮೆ ಇತ್ತು, ಇವಾಗ ಕ್ವಾಲಿಟಿ ಸ್ವಲ್ಪ ಸ್ವಲ್ಪ ಬರ್ತಾ ಇದೆ, ಸ್ವಲ್ಪ ರೇಸ್ ಆಗುತ್ತೆ. ಅದಕ್ಕೋಸ್ಕರ ಅಲ್ಲಿ ವಿಶೇಷ ಪೂಜೆ ಮಾಡಿಸಿ ಅಲ್ಲಿಂದ ಪ್ರಸಾದ ಎತ್ಕೊಂಡ್ಬಂದು ನಮ್ಮ ಮಾರ್ಕೆಟಿನ ಎಲ್ಲಾ ರೈತ ಬಾಂಧವರಿಗೂ, ಕಾರ್ಮಿಕರಿಗೂ, ವ್ಯಾಪಾರಸ್ಥರಿಗೂ ಮತ್ತೆ ಎಲ್ಲಾ ಸಾರ್ವಜನಿಕರಿಗೂ ಅಂತ ವಿಶೇಷ ಪೂಜೆಯಲ್ಲಿ ಆ ಪ- ಪ್ರಸಾದವನ್ನು ತಂದು ಎಲ್ರಿಗೂ ಕೊಟ್ಟು ಎಲ್ಲರೂ ಚೆನ್ನಾಗಿರ್ಬೇಕು ಅಂತೇಳಿ ನಾನು ಇವತ್ತು ಆ ವ- ಪ್ರಸಾದವನ್ನು ವಿನಿಯೋಗ ವಿನಿಯೋಗಿಸಿ ಎಲ್ರಿಗೂ ಕೊಟ್ಟು ಒಂದು ಎಲ್ಲರ ದೇವರ ಅವರ ರೈತರ ಆಶೀರ್ವಾದ ಎಲ್ಲ ಪಡ್ಕೊಂಡಿದ್ದಕ್ಕೆ ನಮ್ಗೆಲ್ಲರೂ ಸಂತೋಷ ಇದೆ. ಇದೇ ರೀತಿ ಒಳ್ಳೆ ರೇಟ್ ಹೋಗ್ಬೇಕು ಅಂತೇಳಿ ಇವತ್ತು ನಾವು ವಿಶೇಷ ಪೂಜೆಯಾಗಿ ಮಾಡಿಸ್ಕೊಂಡ್ಬಂದು ಮುಂದಿನ ದಿನಗಳಲ್ಲಿ ದಿನ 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 ಸ್ವಲ್ಪ ರೇಜ್ ಆಗ್ಬೇಕು ಆಗ್ಬೇಕಿಲ್ಲ ಅಂದ್ರೆ ನಾಲ್ಕೈದು ತಿಂಗಳಿಂದ ಸತತ ರೇಟ್ ಇಲ್ದಿರ ಎರಡು ಟ್ರಿಪ್ ಮೂರು ಟ್ರಿಪ್ ಆಗಿದೆ, ತೋಟ ಎಲ್ಲ ಲಾಸ್ ಆಗಿದೆ. ಇವತ್ತನ ಏನೋ ಅಷ್ಟ ಇಷ್ಟ ಬಂದ್ರೆ ಇದ್ ನಾಳೆ ನೆಕ್ಸ್ಟ್ ತೋಟ ಮಾಡೋದಕ್ಕೆ ಒಂದು ಬಂಡವಾಳ ಅಂತ ಬರುತ್ತೆ ಹೊರತು ರೈತರಿಗೆ ಏನ್ ಲಾ- ಲಾಭ ಏನಿಲ್ಲ. ಅದಕ್ಕೋಸ್ಕರ ಲಾಭ ಬರಬೇಕು ಅಂತ ಹೇಳಿ ಆ ದೇವರ ಹತ್ರ ನಾವು ಒಂದು ಕೇಳ್ಕೊಂಡು ಆ ದೇವರ ಆಶೀರ್ವಾದ ನಮ್ಮ ರೈತರ ಮೇಲೆ ಇರ್ಬೇಕಂತ, ಒಳ್ಳೆ ಮಳೆ ಬೀಳ್ಬೇಕು, ಒಳ್ಳೆ ಫಸಲಾಗ್ಬೇಕು ಅಂತೇಳಿ ನಾನು ಆ ದೇವರ ಹತ್ರ ಒಂದು ಕೇಳ್ಕೊಂಡ್ಬಂದೆ.
ಎಷ್ಟು ಲಡ್ಡು ಅನ್ಸ್ತದೆ?
ಹಾ?
ಲಡ್ಡು ಎಷ್ಟು?
ಎಲ್ಲಾ ರೈತರಿಗೂ ಲಡ್ಡನ್ನು ಎಲ್ಲರಿಗೂ, ಎಲ್ಲರೂ ರೈತರಿಗೂ ಮತ್ತು ಮಂಡಿ ಮಾಲೀಕ, ವ್ಯಾಪಾರಸ್ಥರು ಎಲ್ರಿಗೂ ಅಲ್ಲಿಂದ ಪ್ರಸಾದ ತಂದು ಎಲ್ರಿಗೂ ಲಡ್ಡುವನ್ನು ವಿಚಾರ ಮಾಡ್ತೀವಿ. ಯಾಕಂದ್ರೆ ಆ ದೇವರು ಆ ರೈತರ ಬಗ್ಗೆ ನಾನು ಅರ್ಚನೆ ಮಾಡಿ ಒಳ್ಳೆಯ ಒಂದು ರೇಟ್ ಹೋಗ್ಲಿ ಅಂತೇಳಿ ನಾನು ಅಲ್ಲಿ ದೇವರ ಹತ್ರ ಅರ್ಚನೆ ಮಾಡಿಸಿ ಒಂದು ಅಲ್ಲಿಂದ ಒಂದು ಪ್ರಸಾದ ಎತ್ಕೊಂಡ್ಬಂದು ಎಲ್ರಿಗೂ ಕೊಟ್ಟೆ.
ವಿಶೇಷತೆ, ಯಾವಾಗಲೂ ಮಕ್ಕಳು ಹುಟ್ಟುಹಬ್ಬದ ದಿವಸ ಗಿಡ ನಾಟಿ ಮಾಡ್ತಾರೆ, ಪ್ರತಿ ವರ್ಷ ಮಾ- ನಾಟಿ ಮಾಡ್ತಾರೆ. ಇಲ್ಲ, ಈಗ ಅವ- ಈಗ ಅದ್ರ ಅದ್ರ ಬಗ್ಗೆ.
ನಾನು ಪ್ರತಿ ಒಂದು ಹುಟ್ಟುಹಬ್ಬದ ದಿವಸನು ಒಂದು ಹಸಿರು ಅಂದ್ರೆ ನಮಗೆ ಹಸಿರೇ ಉಸಿರು ಅಂತ ಒಂದು ಪ್ರತಿಯೊಂದು ಹುಟ್ಟುಹಬ್ಬಕ್ಕೊಂದು ಒಂದು ಗಿಡವನ್ನು ನಾಟೋದು. ಆ ಗಿಡವನ್ನ ನಾನು ಒಂದು ಪ್ರತಿ ವರ್ಷ ಒಂದು ಒಂದು ಐದು ಗಿಡ ಆಗಿದೆ, ದೊಡ್ಡದಾಗಿದೆ. ಇವತ್ತು ನೋಡಿ ಹೆಂಗಿದೆ. ಒಂದು ಪ್ರತಿ ವರ್ಷ ಒಂದೊಂದು ಗಿಡ. ಅದೇ ಅಲ್ಲದೆ ನಮ್ಮ ರೈತರಿಗೆ ಸನ್ಮಾನ. ಯಾಕಂದ್ರೆ ಆ ರೈತರಿಗೆ ಗುರುಸಿ ಅವರಿಂದ ನಮಗೆ ನಾವು ಊಟ ಸಿಕ್ಕಿರೋದು. ಅದಕ್ಕೋಸ್ಕರ ಅವರು ಅವ್ರಿಗೆ ಸನ್ಮಾನ ಮಾಡಿ ಅವ್ರ ಕಾಲ್ಗೆ ಆ, ನಮಸ್ಕರಿಸಿದಾಗ ಒಳ್ಳೆಯ ಒಂದು ನಮ್ಗೆ ಆಶೀರ್ವಾದ ಆಗುತ್ತೆ, ನಾವು ಚೆನ್ನಾಗಿರ್ತೇವೆ, ರೈತರು ಎಲ್ಲರೂ ಚೆನ್ನಾಗಿರುತ್ತೆ ಅಂತೇಳಿ ನಾನು ಆ ಹುಟ್ಟಿನ ದಿವಸ ಅಂತ ಒಂದು ಕೆಲಸಗಳನ್ನು ಮಾಡ್ತಾ ಇದ್ದೀನಿ.